ಬೆಂಗಳೂರು ಉತ್ತರದ ಪುಣ್ಯನೋ ಅಥವಾ ಬ್ಯಾಟರಾಯನಪುರದ ಪುಣ್ಯನೋ ಗೊತ್ತಿಲ್ಲ, ಯಾವ ಕಾರ್ಯಕರ್ತರಿಗೆ ಒಂದು ಶಕ್ತಿ ಬೇಕಿತ್ತು, ಯಾವ ಕಾರ್ಯಕರ್ತರಿಗೆ ಒಂದು ಧೈರ್ಯ ಬೇಕಿತ್ತು, ಗಟ್ಟಿಯಾಗಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಒಬ್ಬ ಸಂಸದರು ಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವಿದ್ವು. ಅದೇ ರೀತಿ ನಮಗ್ ಪೂರಕವಾಗಿರ್ತಕ್ಕಂಥ ಪಕ್ಷವನ್ನು ಕಟ್ತಕ್ಕಂಥ, ಪಕ್ಷದ ಕಾರ್ಯಕರ್ತರ ಪರವಾಗಿರ್ತಕ್ಕಂಥ, ಪಕ್ಷವನ್ನು ಕಮಿಟ್ಮೆಂಟ್ ಇರ್ತಕ್ಕಂಥ ಶೋಭಾಕ್ ಅವರು ನಮ್ಗೆ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸಿದ್ದೇನೆ. ನಾನು ಯಾವಾಗ್ಲೂ ಹೇಳ್ತಿದ್ದೆ, ನಮ್ಮ ಹರೀಶ್ ಅಣ್ಣವ್ರಿಗೆ ಹೇಳ್ತಿದ್ದೆ, ಈ ಸಾರಿಯ ಬ್ಯಾಟರಾಯನಪುರ ವಿಧಾನಸಭಾ ಚುನಾವಣೆ ಲೋಕಸಭೆಯ ಫಲಿತಾಂಶ 50,000ಕ್ಕಿಂತ ಕಡಿಮೆ ಇರೋದಿಲ್ಲ ಲೀಡು ಈ ಸಾರಿ ಬಿಜೆಪಿಗೆ ಅಂತ. ಯಾಕೆ ಆ ವಿಶ್ವಾಸ ಅಂತಂದ್ರೆ, ಚುನಾವಣೆ ಸೋತ್ ನಂತರನು ಕೂಡ ನಮ್ ಕಾರ್ಯಕರ್ತರು ಯಾರು ಸೋತಿದೀವಿ ಅಂತ ಯೋಚನೆ ಮಾಡಿದ್ರು ಬಿಟ್ರೆ ಸತ್ತಿದೀವಿ ಅಂತ ಯಾರು ಯೋಚನೆ ಮಾಡಿಲ್ಲ. ಎಲ್ರಿಗೂ ಒಂದೇ ಗುರಿ ಇತ್ತು, ಗೊಂದಲದಿಂದ ಸೋತಿರ್ಬೋದು, ಆದ್ರೆ ನಾವು ಗೆದ್ದೇ ಗೆಲ್ತೀವಿ, ನಮಗ್ ಕಮಿಟ್ಮೆಂಟ್ ಇದೆ, ನಮಗೆ ನರೇಂದ್ರ ಮೋದಿ ಅವರ ಮೇಲೆ ವಿಶ್ವಾಸ ಇದೆ. ಭಾರತವನ್ನು ನಂಬರ್ 1 ಮಾಡಕ್ ಹೊರಟಿರ್ತಕ್ಕಂಥ, ಭಾರತದ ಕಲ್ಪನೆ ಇರ್ತಕ್ಕಂಥ ನರೇಂದ್ರ ಮೋದಿ ಅವರ ಮೇಲೆ ನಮ್ಗೆ ವಿಶ್ವಾಸ ಇದೆ. ನಮ್ ಗೌರವವನ್ನು ಹೆಚ್ಚು ಹೆಚ್ಚು ಮಾಡಿದ್ದಾರೆ ಅವರು. ಜಗತ್ತಿನಲ್ಲಿ ಭಾರತೀಯ ಜನತಾ ಪಾರ್ಟಿ ನಂಬರ್ 1 ಇದೆ. ಆ ನಂಬರ್ 1 ಪಾರ್ಟಿಯ ಪದಾಧಿಕಾರಿಗಳು ನಾವಾಗಿದ್ವಿ, ಕಾರ್ಯಕರ್ತರು ನಾವಾಗಿದ್ವಿ. ನಮಗ್ ಜವಾಬ್ದಾರಿ ಇದೆ. ಈ ಸಾರಿ ಬ್ಯಾಟರಾಯನಪುರದಲ್ಲಿ ಸುಮಾರು 50,000ಕ್ಕಿಂತ ಹೆಚ್ಚು ಲೀಡನ್ನು ಕೊಟ್ಟು ಈ ಸಾರಿ ಭಾರತೀಯ ಜನತಾ ಪಕ್ಷವನ್ನು ಬ್ಯಾಟರಾಯನಪುರದಲ್ಲಿ ಗೆಲ್ಲಿಸಬೇಕು ಅಂತ. ಬಹಳಷ್ಟು ಸಾರಿ ಎಲ್ಲಾ ಕಾರ್ಯಕರ್ತರ ಮನದಲ್ಲಿರ್ತಕ್ಕಂಥದ್ದು ಅದೇ, ನಮ್ಗೊಬ್ಬ ಅಭ್ಯರ್ಥಿಯನ್ನ ಪಕ್ಷದಿಂದ ಸೂಚನೆ ಮಾಡಿದ್ರೆ ಅವ್ರನ್ನ ಗೆಲ್ಸ್ಬೇಕಾಗಿರ್ತಕ್ಕಂಥದ್ದು ನಮ್ ಜವಾಬ್ದಾರಿ ಅಂತ. ಆದ್ರೆ ನಮ್ ಪುಣ್ಯ ಒಳ್ಳೆ ಅಭ್ಯರ್ಥಿನೇ ನಮಗ್ ಸಿಕ್ಕಿದ್ದಾರೆ. ಇವತ್ತು ಯಾರು ಕೂಡ ಯಾರಾದ್ರೂ ಮತ ಯಾಚನೆ ತಲೆ ಬಗ್ಸುವಂತ ಸ್ಥಿತಿಯಲ್ಲಿಲ್ಲ. ಇವತ್ತಿನ ಜಗತ್ತಿನ ದೇಶಗಳ ನರೇಂದ್ರ ಮೋದಿ ಅವರನ್ನ ನಂಬರ್ 1 ನಾಯಕ ಅಂತ ಪರಿಗಣಿಸಿದ್ದಾಗಿದೆ, ಅವರನ್ನ ವಿಶ್ವಾಸದಿಂದ ನೋಡೋ ರೀತಿ ಆಗಿದೆ. ನಮ್ ದೇಶಕ್ಕೆ ನರೇಂದ್ರ ಮೋದಿ ಅವರು ಬಂದ್ರೆ ಸಾಕಪ್ಪ ಅಂತ ಹಲವಾರು ದೇಶಗಳು ಕಾಯ್ತಾ ಇರೋದನ್ನು ನಾವು ನೋಡ್ತಾ ಇದೀವಿ.